विश्व के नेता, भारत के पंत प्रधानमंत्री परम श्रद्धेय श्री नरेंद्र मोदी जी, मंच पर उपस्थित हमारे पार्टी के नेतागण और विजयपुर जिले और बागलकोट जिला का भारतीय जनता पार्टी के विधानसभा के अधिकृत प्रत्याशी श्रद्धेय भाइयों बहनों और भारत के भविष्य के युवाओं, सबको हृदय अंतराल से सादर प्रणाम। हमारा सनातन धर्म जन्म देने वाली माँ और हमारा भारत माता हमारे लिए सर्वोपरि है। हमारा जन्म दिए हुए माता और भारत माता को कोई भी अपशब्द कहे, हम कतई बख्शा नहीं जाएगा। हम खुद ही देंगे, प्राण भी देंगे, भारत माता का अपमान नहीं सहेंगे। उसके साथ हमारा विश्व का नेता, भारत माता की सुपुत्र परम श्रद्धेय श्री नरेंद्र मोदी जी की कोई भी अपशब्द कहे, हम भारतवासियों कतई नहीं सहेंगे। होश में आओ विपक्ष नेताओं, तुम्हारा गंदी जुबान से गंदा शब्द से बौखलाया तो हम उसी भाषा में जवाब देंगे। ಮೋದಿ ಅಂದರೆ ದೇಶ, ಶ್ರೀ ನರೇಂದ್ರ ಮೋದಿ ಅಂದರೆ ವಿಶ್ವಾಸ, ಶ್ರೀ ನರೇಂದ್ರ ಮೋದಿ ಅಂದರೆ ರಕ್ಷಣೆ, ಶ್ರೀ ನರೇಂದ್ರ ಮೋದಿ ಅಂದರೆ ಹಿಂದುತ್ವ, ಶ್ರೀ ನರೇಂದ್ರ ಮೋದಿ ಅಂದರೆ ಭ್ರಷ್ಟರಿಗೆ ಸಿಂಹ ಸ್ವಪ್ನ, ಶ್ರೀ ನರೇಂದ್ರ ಮೋದಿ ಅವರಂದ್ರೆ ತ್ಯಾಗ, ಶ್ರೀ ನರೇಂದ್ರ ಮೋದಿ ಅವರಂದ್ರೆ ತೇಜ, ಶ್ರೀ ನರೇಂದ್ರ ಮೋದಿ ಅವರಂದ್ರೆ ಪ್ರಾಮಾಣಿಕತೆ, ಶ್ರೀ ನರೇಂದ್ರ ಮೋದಿ ಅವರಂದ್ರೆ ಸಾಹಿತ್ಯ, ಶ್ರೀ ನರೇಂದ್ರ ಮೋದಿ ಅವರಂದ್ರೆ ಸಂಸ್ಕೃತಿ, ಶ್ರೀ ನರೇಂದ್ರ ಮೋದಿ ಅವರಂದ್ರೆ ದೂರದೃಷ್ಟಿ, ಶ್ರೀ ನರೇಂದ್ರ ಮೋದಿ ಅವರಂದ್ರೆ ವಿಶ್ವನಾಯಕ, ಶ್ರೀ ನರೇಂದ್ರ ಮೋದಿ ಅಂದ್ರೆ ಅಜಾತ ಶತ್ರು. ಭಾರತ ಹತ್ತು ವರ್ಷ ಹಿಂದೆ ಇದ್ದಂತ ಭಾರತ ಈಗ ಇಲ್ಲ. ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಭಾರತ ವಿಶ್ವಗುರುವಾಗಿದೆ. ನಮ್ಮ ಶ್ರದ್ಧೆಯ ಪ್ರಧಾನಮಂತ್ರಿಗಳು ವಿಶ್ವ ನಾಯಕರಾಗಿ ಪ್ರಥಮ ಪ್ರಧಾನಮಂತ್ರಿ ಶ್ರೀ ನೇತಾಜಿ ಸುಭಾಷ್ ಚಂದ್ರ ಬೋಸ್ರ ಪ್ರತಿರೂಪ ಆಗಿದ್ದಾರೆ. ಭಾರತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿದ್ದಾರೆ. ಸರ್ದಾರ್ ವಲ್ಲಭಭಾಯ್ ಪಟೇಲ್ರ ಹಾಗೂ ಉಕ್ಕಿನ ಮನಸ್ಸರಾಗಿದ್ದಾರೆ. ಅನೇಕ ಐತಿಹಾಸಿಕ ನಿರ್ಣಯಗಳನ್ನ ನಮ್ಮ ಶ್ರೇಷ್ಠ ಭಾರತದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಮ್ಮ ಸಂಪೂರ್ಣ ಜೀವನವನ್ನ ಭಾರತ ಮಾತೆಯ ಪಾದಕಮಲಗಳಲ್ಲಿ ಸಮರ್ಪಿತರಾಗಿದ್ದಾರೆ.
ಭಾರತ ಕಂಡ ಶ್ರೇಷ್ಠ ಪ್ರಧಾನಮಂತ್ರಿಗಳಂತ ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿ, ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಅವರು ನಡೆದ ಹಾದಿಯಲ್ಲಿ ನಡೆದು ಇಂದು ಭಾರತವನ್ನು ವಿಶ್ವದ ಮೂರನೇ ಶಕ್ತಿಯಾಗಿ, ಭಾರತವನ್ನು ವಿಶ್ವಗುರುವನ್ನಾಗಿ ಮಾಡಿದರ ಜೊತೆಗೆ ಶ್ರೀ ನರೇಂದ್ರ ಮೋದಿಜಿಯವರು ಇವತ್ತು ವಿಶ್ವ ನಾಯಕರಾಗಿ ಕಂಗೊಳಿಸುತ್ತಿದ್ದಾರೆ. ವಿಶ್ವದ ರಾಷ್ಟ್ರಗಳು ನರೇಂದ್ರ ಮೋದಿಯವರ ಮಾರ್ಗದರ್ಶನ, ಮಧ್ಯಸ್ಥಿಕೆಯನ್ನು ವಿಶ್ವದ ಅನೇಕ ರಾಷ್ಟ್ರಗಳು ಇವತ್ತು ಬಯಸ್ತಾ ಇವೆ ಬಂಧುಗಳೇ. ವಿಶ್ವದ ಮುಸ್ಲಿಂ ರಾಷ್ಟ್ರಗಳಾಗಲಿ, ಮುಂದುವರೆದ ರಾಷ್ಟ್ರಗಳಾಗಲಿ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರ ಗೆಳೆತನವನ್ನು ಬಯಸ್ತಾ ಇದೆ. ವಿಶ್ವದ ಮುಸ್ಲಿಂ ರಾಷ್ಟ್ರಗಳಲ್ಲಿ, ಕ್ರಿಶ್ಚಿಯನ್ ರಾಷ್ಟ್ರಗಳಲ್ಲಿ ಇಂದು ನಮ್ಮ ಸನಾತನ ಧರ್ಮದ ಮಂದಿರಗಳು ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇವತ್ತು ನಿರ್ಮಾಣ ಆಗ್ತಾ ಇವೆ. ಭಾರತ ವಿಶ್ವದ ಐದನೇ ಆರ್ಥಿಕ ಶಕ್ತಿಯಾಗಿ ಇಂಗ್ಲೆಂಡ್ ಅನ್ನ ಹಿಂದಕ್ಕಿ ಇವತ್ತು ಜಗತ್ತಿನ ಐದನೇ ಶಕ್ತಿಯಾಗಿದೆ. ಭಾರತದ ವಿಷಯ ವಿದೇಶಾಂಗ ನೀತಿ, ಆರ್ಥಿಕ ನೀತಿ ಮತ್ತು ನಮ್ಮ ದೇಶದ ಸನಾತನ ಸಂಸ್ಕೃತಿ ವಸು ದೇ ವಸುದೇವ ಕುಟುಂಬಕಂ ಎಂಬ ಮೂಲ ಮಂತ್ರದಂತೆ ವಿಶ್ವಗುರುವಾಗಿ ಜಗತ್ತಿನಲ್ಲಿ ಕಂಗೊಳಿಸ್ತಾ ಇದೆ. ಇನ್ನು ಕೆಲವೇ ವರ್ಷಗಳಲ್ಲಿ ಭಾರತ ಅಖಂಡ ಭಾರತವಾಗಿ, ಭಾರತದ ಎಲ್ಲ ನದಿಗಳ ಜೋಡಣೆಯಾಗಿ ಸುಜಲಾಂ ಸುಫಲಾಂ ಆಗಿ ಭಾರತ ಕಂಗೊಳಿಸೋದು ಸೂರ್ಯ ಚಂದ್ರನಷ್ಟೇ ಸತ್ಯ. ಜಮ್ಮು ಕಾಶ್ಮೀರದ ಮುನ್ನೂರ ಎಪ್ಪತ್ತನೇ ವಿಧಿ, ಅಯೋಧ್ಯೆಯ ಪ್ರಭು ಶ್ರೀರಾಮಚಂದ್ರ ಮಂದಿರ ನಿರ್ಮಾಣ, ಕಾಶಿ ವಿಶ್ವನಾಥ ಕಾರಿಡಾರ್.